ಮಿಥುನ ರಾಶಿಯವರು ಪರವಾಗಿಲ್ಲ. ಮಿಥುನ ರಾಶಿಯಲ್ಲಿ ಗುರು ಇರೋದ್ರಿಂದ ಅಂಥ ರಿಸಲ್ಟು ಏನಿಲ್ಲ. ಯಾಕಂದರೆ ನಮಗೂ ತುಂಬ ಜನ ಕೇಳ್ತಿದ್ದಾರೆ, ಗುರು ಬಲ ಇರ್ಬೋದು, ಆದರೆ ರಿಸಲ್ಟ್ ಕಮ್ಮಿ ಇರುತ್ತೆ. ಸೊ ನೀವು ಕೂಡ ನಮ್ಮ ಸ್ಟೋನನ್ನು ಯೂಸ್ ಮಾಡಿ ಮಿಥುನ ರಾಶಿಯವರು ಖಂಡಿತವಾಗ್ಲೂ ನಿಮ್ಮ ಟೈಮ್ ಚೆನ್ನಾಗಿರೋರು ಯುಟಿಲೈಸ್ ಮಾಡ್ಕೊಳ್ಳಿ. ಚೆನ್ನಾಗಿರೋರಿಗೆ ಯೋಗದ ಮೇಲೆ ಯೋಗ, ಅದನ್ನು ನೀವು ಯೂಸ್ ಮಾಡಿದಾಗ ನೀವು ಏನು ಪ್ರಾಬ್ಲಮ್ ಇರುತ್ತೆ ಆ ಪ್ರಾಬ್ಲಮಿಂದ ಒಂದು ದಾರಿ ಸಿಕ್ಕುತ್ತೆ ನಿಮಗೆ, ನಿಮ್ಮ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಿ. ಅದರಲ್ಲೂ ಕಟಕ ರಾಶಿಯವರು, ಇವಾಗ ಕಟಕ ರಾಶಿಯವ್ರಿಗೆ ಟೈಮ್ ಕೆಟ್ಟಿದೆ ಅಂತ ಹೇಳಿದೆ, ಆದರೆ ಗುರು ಬದಲಾವಣೆ ಆಗಿ ವಾಪಸ್ ಹೋದಾಗ ಆ ಒಂದು ಟೈಮಲ್ಲಿ ಕಟಕ ರಾಶಿಯವರು ಪರವಾಗಿಲ್ಲ, ಸ್ವಲ್ಪ ಏನೋ ಒಂದು ಮಾಡ್ಕೋತೀರ. ಆದರೆ ಸಿಂಹರಾಶಿಯವ್ರ ಮನೇಲಿ ಇಲ್ದಿದ್ದ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಇರಲ್ವೋ ಅದೆಲ್ಲ ಕ್ರಿಯೇಟ್ ಆಗುತ್ತೆ. ಗುರು ಕಟಕ ರಾಶಿಗೆ 12ನೇ ಮನೆಗೆ ಬರೋದಿರಲಿ ಸಿಂಹರಾಶಿಯವ್ರಿಗೆ, ಯಾಕಂದರೆ ನಿಮಗೆ 8ರಲ್ಲಿ ಶನಿ ಬೇರೆ ಇರ್ತಾನೆ, ಆ ಶನಿಯ ಪ್ರಭಾವ, ಅಷ್ಟಮದಲ್ಲಿ ಶನಿ, ಹಾಗೆ ಗುರು ಬದಲಾವಣೆ, 12ಕ್ಕೆ ಗುರು ಬಂದು 12ನೇ ಮನೆ ಅಂದರೆ ಕಟಕ ರಾಶಿಗೆ ಗುರು ಬಂದು ವಾಪಸ್ ಹೋಗೋದು. ನಿಮ್ಮ ಮನೆಯಲ್ಲಿ ಮಕ್ಕಳು ಕೂಡ ನಿಮ್ಮನ್ನು ಬಿಟ್ಟೋಗ್ಬೋದು, ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ನಿಮ್ಮಿಂದ ದೂರ ಆಗ್ಬೋದು, ಅಥವಾ ಮದುವೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀರಲ್ಲ, ಆ ಮದುವೆ ಮಾಡೋ ಅಂಥ ಒಂದು ಟೈಮಲ್ಲಿ ಮದುವೆ ಕೂಡ ನಿಂತೋಗ್ಬೋದು, ನಿಮಗೆ ಗೊತ್ತಿಲ್ದಿರನೇ ನಿಮಗೆ ಮೋಸ ಆಗ್ಬೋದು. ಇದೆಲ್ಲ ಕೂಡ ಸಿಂಹರಾಶಿಯವ್ರ ಮನೇಲಿ ನಡೆಯುತ್ತೆ. ಮತ್ತು ಯಾರನ್ನಾದ್ರೂ ಕಳ್ಕೊಳ್ಳೋ ಅಂಥ ಚಾನ್ಸಸ್ ಕೂಡ ಇರುತ್ತೆ. ಹುಷಾರಾಗಿರಿ ಸಿಂಹರಾಶಿಯವರು. ಯಾಕಂದರೆ ಇವಾಗೇನೋ ಸರಿ ಹೋಗ್ತಾ ಇದೆ ಅನ್ಕೋತೀರಾ, ಆದರೆ ಖಂಡಿತವಾಗ್ಲೂ ಸರಿ ಹೋಗಲ್ಲ. ನೀವು ತುಂಬ ಪ್ರಾಬ್ಲಮಲ್ಲಿ ಈ ಒಂದು ತಿಂಗಳು ನೀವು ಎದ್ದೊಳಕ್ಕೆ ಆಗಲ್ಲ, ಅಷ್ಟು ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರಾ. ಕುಟುಂಬದವರು ಮೇಯ್ನು, ಕುಟುಂಬದವ್ರ ಜೊತೆ ಜಗಳ, ಕೋರ್ಟು ಕೇಸು, ಮತ್ತು ಶೇರ್ ಮಾರ್ಕೆಟಲ್ಲಿ ಏನಾದರೂ ದುಡ್ಡು ಹಾಕಿದರೆ ಖಂಡಿತವಾಗ್ಲೂ ಕಳ್ಕೊಳ್ತೀರಾ ಸಿಂಹರಾಶಿಯವರು. ಶೇರ್ ಮಾರ್ಕೆಟಲ್ಲಾಗಿರ್ಬೋದು, ನಿಮ್ಮ ಸಂಸ್ಥೆ ಇರ್ಬೋದು, ಆ ಥರ ಏನಾದರೂ ನೀವು ಎಲ್ಲಾದರೂ ಇನ್ವೆಸ್ಟ್ ಮಾಡಿದರೆ ಒಂದೇ ಒಂದು ರೂಪಾಯಿ ನಿಮಗೆ ಬರೋದಿಲ್ಲ. ಅದನ್ನು ಮತ್ತು ನೀವು ಏನಾದರೂ ಚೀಟಿ ಆಗೋದು, ದೊಡ್ಡ ಮಟ್ಟದಲ್ಲಿ ಏನಾದರೂ ದುಡ್ಡು ಎಲ್ಲಾದರೂ ಇನ್ವೆಸ್ಟ್ ಮಾಡಿರೋದು, ಖಂಡಿತವಾಗ್ಲೂ ಸಿಂಹರಾಶಿಯವರು ಎಚ್ಚೆತ್ಕೊಳ್ಳಿ, ಇವಾಗೇ ಎಚ್ಚೆತ್ಕೊಳ್ಳಿ. ಗುರು ಬದಲಾವಣೆ ಆಗ್ತಿದ್ದಾನೆ. ಅದರಲ್ಲೂ 10ನೇ ತಿಂಗಳು ಅಂತಂದರೆ ಅಕ್ಟೋಬರ್ ತಿಂಗಳು 18ನೇ ತಾರೀಕು, ಆವಾಗ ತುಂಬ ಪ್ರಾಬ್ಲಮ್ಗೆ ಸಿಂಹರಾಶಿಯವ್ರು ಸಿಕ್ಕಾಕೊಳ್ತೀರ. ಹಾಗಾಗಿ ಏನಾದರೂ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ, ಹಾಗೆ ಪರಿಹಾರ ಮಾಡ್ಕೊಳ್ಳಿ. ಪರಿಹಾರ ಮಾಡ್ಕೊಳ್ಳಿ ಅಂತಂದರೆ ಏನಿಲ್ಲ, ಜಸ್ಟ್ ನಾವು ಕೊಡುವಂಥ ಕಲ್ಲನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ ಸಾಕು, ಪಾಸಿಟಿವ್, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ನೀವು ಯಾರಿಗೂ ನಿಮಗೆ ಮನಸ್ಸೇ ಬರಲ್ಲ, ದುಡ್ಡು ಕೊಡೋದಕ್ಕೆ ಮನಸ್ಸೇ ಬರಲ್ಲ. ಇಲ್ಲಾಂದರೆ ಯಾವುದೋ ಒಂದು ರೂಪದಲ್ಲಿ ಸಿಂಹರಾಶಿಯವರು ದುಡ್ಡನ್ನು ಕಳ್ಕೊಳ್ತೀರಾ. ಇರೋದ್ರಲ್ಲಿ ಕಟಕ ರಾಶಿ ಓಕೆ, ಕನ್ಯಾ ರಾಶಿಗೆ ಚೆನ್ನಾಗಿರುತ್ತೆ. ಕನ್ಯಾ ರಾಶಿಯವರು ಪರವಾಗಿಲ್ಲ, ಸ್ವಲ್ಪ ಉಸಿರಾಡ್ತೀರಾ. ಯಾಕಂದರೆ ನಿಮಗೆ ನೇರ ಕನ್ಯಾ ರಾಶಿ ಮತ್ತು ಕುಜನ ದೃಷ್ಟಿ ಶನಿ ದೃಷ್ಟಿ ನೇರ ನೇರ 7ನೇ ಮನೆ, ಒಬ್ರಿಗೊಬ್ರು ದೃಷ್ಟಿ ನೋಡ್ತಾರೆ. ನೋಡೋದ್ರಿಂದ ಏನೋ ಒಂಚೂರು ಪರವಾಗಿಲ್ಲ ಅಂತ ಹೇಳ್ಬೋದು. ಅದರಲ್ಲೂ ಗುರು ಬದಲಾವಣೆ ಆದಾಗ ಸ್ವಲ್ಪ ಪರವಾಗಿಲ್ಲ, ಏನೋ ಒಂದು ಹೊಸ ಕಾರ್ಯ ಅದು ಇದು ಮಾಡ್ಕೊಳ್ಬೋದು. ಅದಕ್ಕೂ ಕೂಡ ನಮ್ಮ ಒಂದು ಸ್ಟೋನನ್ನು ತಗೊಳ್ಳಿ, ಅದನ್ನು ಪಾಸಿಟಿವ್ ಮಾಡ್ಕೊಳ್ಳಿ. ಯಾರಿಗೂ ನಾನು ಏನು ಹೇಳ್ತಾ ಇದ್ದೀನಿ, ನೀವೇನೇ ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೆ ಪಾಸಿಟಿವ್ ಆಗುವಂಥ ಒಂದು ನಿಮ್ಮಲ್ಲಿ ಒಂದು ಪಾಸಿಟಿವ್ನೆಸ್ ಇರಬೇಕು. ಸೊ ಅದಕ್ಕಾಗಿ ಅಂತಲೇ ನಾವು ಈ ನಾಗಮಣಿಯನ್ನು ಕೊಡ್ತಾಯಿದ್ದೀವಿ. ಅದು ನಿಮಗೆ ಇವಾಗ ನೋಡಿ, ಮೊನ್ನೆ ನಾಗರ ಪಂಚಮಿ ಅವತ್ತಿನ ದಿನವೇ ಧರ್ಮಸ್ಥಳದಲ್ಲಿ ತುಂಬ ವಿಷಯಗಳು ಬಯಲಾಯಿತು. ಅಂದರೆ ಅದಕ್ಕಿರೋ ಅಂಥ ಪವರ್ ಅಷ್ಟಿರುತ್ತೆ ಅಂತ ಹೇಳ್ತಾ ಇರೋದು. ಮತ್ತು ನೀವು ಕೇರಳದಲ್ಲಿ ಕೂಡ ಅತಿ ಹೆಚ್ಚು ನಮಗೆ ಇವಾಗ ನ್ಯೂಸ್ ನೋಡ್ತಾನೆ ಇದ್ದೀವಿ, ಬೇರೆ ಬೇರೆ ಇನ್ಸಿಡೆಂಟು ಬೇರೆ ಬೇರೆ ಇದನ್ನು ನೋಡ್ತಾನೆ ಇದ್ದೀವಿ. ಹಾಗಾಗಿ ಈ ನಾಗಮಣಿಯನ್ನು ನೀವು ಯೂಸ್ ಮಾಡಿ, ಯೂಸ್ ಮಾಡೋದಲ್ಲ, ನಿಮ್ಮ ಮನೇಲಿ ಇಟ್ಕೊಳ್ಳಿ, ಅದ್ರ ಪವರ್ ನೋಡಿ ಅಂತ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ರಾಶಿಯವ್ರಿಗೂ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ರಾಶಿಯವರು ಸಾಲ ಸಾಲ ಸಾಲ. ಚೆನ್ನಾಗಿರೋ ರಾಶಿಯವರು ನಿಮ್ಮ ದುಡ್ಡು ಹೇಗೆ ಬರಬೇಕು, ರಿಕವರ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕುಂಭರಾಶಿಯವರಾಗಿರ್ಬೋದು, ಕಟಕ ರಾಶಿ ಆಗಿರ್ಬೋದು, ಕನ್ಯಾ ರಾಶಿ ಆಗಿರ್ಬೋದು, ಈ ಒಂದು ಗುರುದೃಷ್ಟಿ ನಿಮಗೆ ಚೆನ್ನಾಗಿದೆ ಅಂತಂದರೆ ನೀವು ಕೂಡ ಪ್ರಾಬ್ಲಮಲ್ಲಿ ಇರ್ತೀರಾ. ಯಾವಾಗೋ ಕೊಟ್ಟಿರೋ ಹಳೇ ದುಡ್ಡು ರಿಕವರ್ ಆಗುತ್ತೆ ನಿಮಗೆ. ಕುಂಭರಾಶಿಯವ್ರಿಗೆ, ಕಟಕ ರಾಶಿ ಮತ್ತು ಕನ್ಯಾ ರಾಶಿಯವ್ರಿಗೆ ಹಳೇ ದುಡ್ಡು ರಿಕವರ್ ಆಗುತ್ತೆ. ವೃಶ್ಚಿಕ ರಾಶಿಯವ್ರಿಗಂತೂ ಹೇಳಲೇಬೇಡಿ. ಆದರೆ ಗುರು ಬದಲಾವಣೆ ಆದಾಗ ಸ್ವಲ್ಪ ಒಂದು ತಿಂಗಳು ಸುಧಾರಿಸ್ಕೋಬೋದು ವೃಶ್ಚಿಕ ರಾಶಿಯವರು. ಅದು ಬಿಟ್ಟರೆ ಇವಾಗ ನಿಮಗೂ ಅಷ್ಟಮದಲ್ಲಿ ಗುರು ಇರ್ತಾನೆ. ಮತ್ತು ನೋಡಿ, ನಿಮಗೆ ತುಂಬ ತುಂಬ ಪ್ರಾಬ್ಲಮ್ ಅಂತಂದರೆ ನೀವು ವೃಶ್ಚಿಕ ರಾಶಿಯವರು ಆಲ್ರೆಡಿ ಈ ಏನು ನೀವು ಪಾರ್ಟ್ನರ್ಶಿಪ್ಪಲ್ಲಿ ನೀವು ವ್ಯವಹಾರ ಮಾಡಿರ್ತೀರ, ಅಲ್ಲಿ ನೀವು ಲಾಕ್ ಆಗಿರ್ತೀರ. ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರ ಮಾಡೋದಾಗಿರ್ಬೋದು, ಯಾವಾಗೋ ಮಾಡಿರೋ ವ್ಯವಹಾರ ಇದುವರೆಗೂ ನಿಮ್ಮ ಕೈ ಸೇರಿರಲ್ಲ ವೃಶ್ಚಿಕ ರಾಶಿಯವ್ರಿಗೆ. ಮತ್ತು ತುಂಬ ಸ್ವಂತದವರೇ ನಿಮಗೆ ಮೋಸ ಮಾಡಿರ್ತಾರೆ ವೃಶ್ಚಿಕ ರಾಶಿಯವ್ರಿಗೆ. ಸೊ ಹಾಗಾಗಿ ನೀವು ಅದರಿಂದ ಹೊರಗಡೆ ಬರಬೇಕು ಅಂದರೆ ನೀವು ಕೂಡ ಪರಿಹಾರನ ಮಾಡ್ಕೊಳ್ಬೇಕು. ಪರಿಹಾರ ಮಾಡ್ಕೊಳ್ಳೋದು ಒಂದೇ ಅಲ್ಲ, ನಾವು ಕೊಡೋ ಅಂಥ ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಯಾಕಂದರೆ ನಿಮ್ಮ ಕೈಗೆಟ್ಕೋ ಅಂಥ ಬೆಲೆಯಲ್ಲಿ ನಾವು ಕೊಡ್ತಾಯಿದ್ದೀವಿ. ಸೊ ಆ ಒಂದು ನಮ್ಮ ಸಂಸ್ಥೆಗೆ ಕರೆ ಮಾಡಿ ನೀವು ವಿಚಾರಿಸ್ಕೊಳ್ಳಿ. ನೀವು ಎಲ್ಲೇ ಇದ್ರೂ ನಾವು ಅದನ್ನು ಕಳಿಸ್ಕೊಡ್ತೀವಿ. ಆದರೆ ಯಾವ ಪ್ಲೇಸಲ್ಲಿ ಇಡಬೇಕು, ಯಾವ ದಿನ ತೊಗೋಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸುಮ್ಮನೆ ತೊಗೊಳ್ಳೋದಲ್ಲ, ಅದನ್ನು ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೆ ರೀತಿ ನೀವು ಉಪಯೋಗಿಸ್ಕೊಂಡೇ ಬಂದಿದ್ದಲ್ಲಿ ವೃಶ್ಚಿಕ ರಾಶಿಯವರು ಕೂಡ ತುಂಬ ಒಳ್ಳೆಯದಾಗುತ್ತೆ. ಒಳ್ಳೆಯದು ಅಂತಂದರೆ ನಿಮ್ಮ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ. ಆಲ್ರೆಡಿ ವೃಶ್ಚಿಕ ರಾಶಿಯವರು ಎಲ್ಲ ಕಡೆ ಲಾಕ್ ಆಗಿರ್ತಾರೆ, ಎಲ್ಲ ಕಡೆ ಲಾಕ್ ಆಗಿರೋದ್ರಿಂದ ನಿಮ್ಮ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ. ತುಲಾ ರಾಶಿಯವರು ಓಕೆ, ಯಾಕಂದರೆ ನಿಮಗೆ ಇವಾಗ 12ನೇ ಮನೆಯಲ್ಲಿ ಅಂತಂದರೆ ಕುಜ ಇರೋದ್ರಿಂದ ಎಲ್ಲೋ ಒಂದು ಕಡೆ ನೀವು ಕೂಡ ರಿಯಲ್ ಎಸ್ಟೇಟ್ ಮಾಡೋರಾಗಿರ್ಬೋದು, ಬಿಲ್ಡಿಂಗು ನೀವು ಕಟ್ಟಿ ಕಾಂಟ್ರಾಕ್ಟ್ ಆಗಿರ್ಬೋದು, ಬಿಲ್ಡಿಂಗ್ ಕಟ್ಟಿ ಸೇಲ್ ಮಾಡಿರೋರಾಗಿರ್ಬೋದು, ಅಥವಾ ಯಾವುದಾದ್ರೂ ಜಾಗ ನಿಮ್ಮ ಹಳೆಯ ಆಸ್ತಿ ಬರೋದಾಗಿರ್ಬೋದು, ಇದರಲ್ಲೆಲ್ಲ ಕೂಡ ಇವಾಗ ತುಲಾರಾಶಿಯವರು ಇವಾಗ ಲಾಕ್ ಆಗಿದ್ದೀರಾ ಆಲ್ರೆಡಿ. ಈ ಲಾಕಿಂದ ಹೊರಗಡೆ ಬರಬೇಕು ಅಂದರೆ ನೀವು ಕೂಡ ನಮ್ಮ ಸ್ಟೋನನ್ನು ಯೂಸ್ ಮಾಡಿ. ಪರಿಹಾರ ಅದೇನೇ, ಅದರಿಂದ ಖಂಡಿತವಾಗ್ಲೂ ಹೊರಗಡೆ, ಯಾಕಂದರೆ ತುಂಬ ಜನಕ್ಕೆ ನಾವು ಕೊಟ್ಟಿದ್ದೀವಿ, ಕೆಟ್ಟಿರೋ ರಾಶಿಯವ್ರಿಗೆ ನಾವು ಈ ಸ್ಟೋನನ್ನು ಕೊಟ್ಟಿದ್ದೀವಿ, ಅವ್ರಿಗೆ ತುಂಬ ಒಳ್ಳೆಯದಾಗಿದೆ. ಯಾವ ಗ್ರಹಗಳು ಧನಸ್ಸು ರಾಶಿಯವ್ರಿಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಂತ ಹೇಳಿದೆ. ಧನಸ್ಸು ರಾಶಿಯವರು ಏನು ಒಂದು ಸುಮ್ಮನೆ ಒಂದು ಕಲ್ಲು ಹಾಕಿದ್ರು ಅದು ನಿಮಗೆ ರಿವರ್ಸ್ ಆಗುತ್ತೆ ಧನಸ್ಸು ರಾಶಿಯವ್ರಿಗೆ. ಸೊ ಹಾಗಾಗಿ ಧನಸ್ಸು ರಾಶಿಯವರು ಮುಖ್ಯವಾಗಿ ನೀವು ಪರಿಹಾರ ಮಾಡ್ಕೊಳ್ಬೇಕು. ಸೊ ತುಲಾರಾಶಿಯವ್ರಿಗೆ ಹೇಳ್ತಾ ಇದ್ದೆ, ತುಲಾರಾಶಿಯವರು ಪರವಾಗಿಲ್ಲ, ಸ್ವಲ್ಪ ಇದರಿಂದ ಮೂವ್ ಆಗಬೇಕು ಅಂತಂದರೆ ನೀವು ಕೂಡ ಪರಿಹಾರ ಮಾಡ್ಕೊಳ್ಬೇಕು. ನೀವು ಕೂಡ ಸ್ಟೋನನ್ನು ಬಳಸಿ, ಖಂಡಿತವಾಗ್ಲೂ ನಿಮಗೂ ಒಳ್ಳೆಯದಾಗತ್ತೆ. ವೃಶ್ಚಿಕ ರಾಶಿಯವರು ತುಂಬ ಪ್ರಾಬ್ಲಮಲ್ಲಿ ಆಲ್ರೆಡಿ ಸಿಕ್ಕಾಕೊಂಡಿದ್ದೀರಾ, ನೀವು ಕೂಡ ಪರಿಹಾರ ಮಾಡಿಕೊಳ್ಳೇಬೇಕು. ಆವಾಗ ನಿಮಗೆ ಏನಾಗುತ್ತೆ ಅಂದರೆ ನಿಮಗೆ ಯಾವುದೋ ಒಂದು ದಾರಿ ಸಿಕ್ಕುತ್ತೆ.
ನಿಮಗೆ ಯಾರಾದರೂ ದುಡ್ಡು ಕೊಡಬೇಕಾ, ಹುಡ್ಕೊಂಬಂದು ಕೊಡ್ತಾರೆ ಅವರು. ಈ ಒಂದು ಸ್ಟೋನ್ ಯೂಸ್ ಮಾಡಿದಾಗ ಅವರಾಗ ಅವರೇ ಹುಡ್ಕೊಂಬಂದು ಕೊಡ್ತಾರೆ. ನೀವು ಒಂದು ಸತಿ ಎರಡು ಸತಿ ಫೋನ್ ಮಾಡಿದ್ರೆ ಸಾಕು, ಹುಡ್ಕೊಂಬಂದು ನಿಮ್ಗೆ ದುಡ್ಡನ್ನು ಕೊಡ್ತಾರೆ. ಅತಿ ಹೆಚ್ಚು ಯಾರು ಸಾಲದಲ್ಲಿ ಇರ್ತೀರ ನೋಡಿ, ಯಾವ ರಾಶಿಯವರಾಗಿರ್ಬೋದು, ಅತಿ ಹೆಚ್ಚು ಯಾರು ಸಾಲದಲ್ಲಾಗಿರೋದು ಅವ್ರಿಗೆ ಅಂತಲೇ ಕೊಡ್ತಾಯಿದ್ದೀವಿ. ತುಂಬ ಬೇಗ ನಿಮ್ಮ ಸಾಲ ತೀರುತ್ತೆ, ಯಾವುದೋ ಒಂದು ರೀತಿ ನಿಮ್ಮ ಸಾಲ ತೀರುತ್ತೆ ಅಂತ ಹೇಳ್ತೀನಿ.
ಹ್ಮ್. ಹೌದು, ಆಕ್ಚುಲಿ ಇವಾಗ ಎಲ್ರಿಗೂ ಇರೋ ದೊಡ್ಡ ಪ್ರಾಬ್ಲಮ್ ಅಂದ್ರೆ ಈ ಸಾಲ ಕೊಟ್ಟಿರೋದು. ಎಷ್ಟು ಕೇಳಿದ್ರು ವಾಪಸ್ ಕೊಡ್ತಲ್ಲ, ಕಷ್ಟಕ್ಕೆ ಇಸ್ಕೊಂಡಿರ್ತಾರೆ, ವಾಪಸ್ ಕೇಳಿದಾಗ ಸಿಗ್ತಾ ಇರಲ್ಲ. ಸೊ ಇವತ್ತಿನ ಈ ಸ್ಟೋನ್ ಬಗ್ಗೆ ಹೇಳಿದೊಂದು ತುಂಬಾ ಎಲ್ರಿಗೂ ಯೂಸ್ ಇರೋವಂಥ ಸ್ಟೋನ್ ಹೇಳ್ಬೋದು.
ಯಾಕಂದರೆ ಸಣ್ಣ ಪುಟ್ಟ ಪ್ರಾಬ್ಲಮ್ಮು.
ಹೌದು. ಹ್ಮ್.
ಇವಾಗ ಗುರು ಬದಲಾವಣೆ ಆಗತ್ತೆ 10ನೇ ತಿಂಗಳು, ಆವಾಗಂತೂ ಪ್ರತಿಯೊಬ್ಬರಿಗೂ ತೊಂದರೆ, ಬಂದು ವಾಪಸ್ ಹೋಗೋದಿದೆಯಲ್ಲ ಆವಾಗ ತುಂಬ ನೋಡಿ. ಧನಸ್ಸು ರಾಶಿಯವ್ರಿಗೆ ಪ್ರಾಬ್ಲಮ್ಮು, ಕುಂಭರಾಶಿಯವ್ರಿಗೆ ಚೆನ್ನಾಗಿದೆ, ಆದರೆ ಅವರು ಕೂಡ ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡಿದ್ದಾರೆ. ಇವಾಗ ಒಂದು ತಿಂಗಳು ಅವ್ರಿಗೂ ತುಂಬ ಟೈಮ್ ಕೆಟ್ಟಿದೆ ಅಂತ ಹೇಳಿದೆ. ಸೊ ಕುಂಭರಾಶಿಯವರು ಕೂಡ ಪರಿಹಾರನ ಮಾಡ್ಕೊಳ್ಬೇಕು. ನಿಮ್ಮ ಯಾವುದು ರಿಕವರ್ ಆಗುವಂಥದ್ದೆಲ್ಲ ರಿಕವರ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನೋಡಿ, ಇವಾಗ 12 ರಾಶಿನೂ ಹೇಳ್ತಾ ಬಂದೆ. 12 ರಾಶಿಯಲ್ಲಿ ತುಂಬ ಕೆಟ್ಟಿರೋ ರಾಶಿ ಧನಸ್ಸು ರಾಶಿ, ಸಿಂಹರಾಶಿ, ಮಕರ ರಾಶಿ. ಅದರಲ್ಲೂ ನೋಡಿ ಮಕರ ರಾಶಿಗೆ ನಿಮಗೆ ಧನಸ್ಸು ರಾಶಿಗೆ ಮಕರ ರಾಶಿಯವ್ರಿಗೆ ಹೇಗೆ ಅಂತಂದರೆ, ಧನಸ್ಸು ರಾಶಿಗೆ ಎಲ್ಲ ಗ್ರಹಗಳ ಇವಾಗ ಗುರುದೃಷ್ಟಿ, ಕುಜನ ದೃಷ್ಟಿ, ಶನಿ ದೃಷ್ಟಿ ಎಲ್ಲ ದೃಷ್ಟಿ ಬೀಳೋದ್ರಿಂದ ಧನಸ್ಸು ರಾಶಿ ಕೆಟ್ಟಿದೆ. ಆದರೆ ಮಕರ ರಾಶಿಗೆ 12ನೇ ಮನೆ ಧನಸ್ಸು ರಾಶಿ ಕೆಟ್ಟಿರೋದ್ರಿಂದ ಮಕರ ರಾಶಿಯವರು ಕೂಡ ಇದು ಎಫೆಕ್ಟ್ ಆಗುತ್ತೆ. ಮಕರ ರಾಶಿಯವರು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರ್ತೀರ. ಸೊ ಅದಕ್ಕೆ ಎಲ್ಲ ರಾಶಿಯವರು ಪರಿಹಾರ ಮಾಡ್ಕೊಳ್ಳಿ ಕಂಪ್ಲೀಟು.
ಓಕೆ.
ನೀವು ತುಂಬ ಚೆನ್ನಾಗಿದೆ ಅಂದ್ಕೊಂಡು ಚೆನ್ನಾಗಿರೋದೆಲ್ಲ ಸಿಕ್ಕಾಕೊಂಡೇ ಸಿಕ್ಕಾಕೊಳ್ತೀರಾ. ಯಾಕಂದರೆ ಆ ಗ್ರಹಗಳ ಬದಲಾವಣೆ ಆ ರೀತಿ ಮಾಡಿಸುತ್ತೆ. ತುಂಬ ಚೆನ್ನಾಗಿದ್ದೀವಿ ಅನ್ನೋರು ಎಲ್ಲೋ ಒಂದು ಕಡೆ ಲಾಕ್ ಆಗಿಬಿಡ್ತಾರೆ.
Okay ma'am.
ಹಾಗಾಗಿ ಆ ಗ್ರಹಗಳ ಬದಲಾವಣೆ ಆಗೋಕ್ಕೆ ಮುಂಚೆನೇ ಎಚ್ಚೆತ್ಕೊಳ್ಳಿ. ನಿಮಗೆ 10ನೇ ತಿಂಗಳಿಂದ ಗುರು ಬಂದು ಹೋಗೋದು ನಿಮ್ಮ ಟೈಮು ಹೆಂಗೆ ಕೆಡುತ್ತೆ. ಯಾಕಂದರೆ ಬುಧ ಕೂಡ 8ನೇ ಮನೆ ಆಗಿಬಿಡ್ತಾನೆ ಧನಸ್ಸು ರಾಶಿಯವ್ರಿಗೆ. ಧನಸ್ಸು ರಾಶಿಯವರು ತುಂಬ ಪ್ರಾಬ್ಲಮ್ಮಲ್ಲಿ ಸಿಕ್ಕಾಕೊಂಡಿರ್ತೀರ. ಇವಾಗೂ ಹೇಳ್ತಾ ಇದ್ದೀನಿ, ನಮ್ಮ ನಂಬರ್ಗೆ ಕರೆ ಮಾಡಿ ಕಂಪ್ಲೀಟ್ ಪರಿಹಾರ ಮಾಡ್ಕೊಳ್ಳಿ. ಕೇವಲ ಅದು ಒಂದು ಸ್ಟೋನ್ ಇಟ್ಕೊಳ್ಳಿ, ಈ ಎಲ್ಲದರಿಂದ ಹೊರಗಡೆ ಬರ್ತೀರಾ.